Hi hello ಎಲ್ರಿಗೂ ನಮಸ್ಕಾರ, welcome back to our channel. So ತುಂಬ ದಿನ ಆದಮೇಲೆ ಇವತ್ತು ನಮ್ಮ ಊರಿಗೆ ಬಂದು ವ್ಲಾಗ್ ಮಾಡ್ತಾಯಿದ್ವಿ. ಇವತ್ತೇನಪ್ಪ ವ್ಲಾಗ್ ಅಂತ ಅಂದರೆ, ಮಳೆಗಾಲ ಕಳೆದ್ಮೇಲೆ ಚಳಿಗಾಲ ಬರುತ್ತಲ್ಲ, ಆ ಚಳಿಗಾಲದಲ್ಲಿ ಇಲ್ಲ ಬೇಸಿಗೆಗಾಲದಲ್ಲೂ ಮಾಡ್ತಾರೆ, ಬಟ್ ಚಳಿಗಾಲದಲ್ಲಿ ಮಾಡ್ತಾರೆ ಆ್ಯಕ್ಚುಲಾಗಿ. ಅಂದರೆ ಸ್ಟಾರ್ಟ್ ಆಗಬೇಕಾದ್ರೆ, ಸೀಸನ್ ಸ್ಟಾರ್ಟ್ ಆಗಬೇಕಾದ್ರೆ ಏನಪ್ಪ ಅಂತ ಅಂದರೆ, ಈಗ ಊಟ ತಿನ್ನಬೇಕಾದ್ರೆ ಅಷ್ಟಕ್ಕೇನೂ ಇಲ್ಲ ಅಂತ ಅಂದರೆ ಏನು ಫಸ್ಟ್ ತಲೆಗೆ ಹೋಗೋದು ಇನ್ಸ್ಟಂಟ್ ಅಂತ ಅಂದರೆ ಹಪ್ಪಳ. ಹಪ್ಪಳ ಅಂಗಡಿಲಿ ತರೋದು ಕಾಮನ್ನು, ಬಟ್ ಕಾಳು ಹಪ್ಪಳ ಕೇಳಿರ್ತೀರಲ್ಲ, ಸೊ ಉದ್ದಿನ ಹಪ್ಪಳ ಅಲ್ಲ, ಉದ್ದಿನ ಹಪ್ಪಳ ಬೇರೆ ಅದು. ಇದು ಕಾಳು ಹಪ್ಪಳ ಮಿಕ್ಸ್, ಒಂದು ನಾಲ್ಕೈದು ಥರ ಕಾಳನ್ನ ಮಿಕ್ಸ್ ಮಾಡಿ ಮಾಡೋವಂಥ ಹಪ್ಪಳ. ಸೊ ಅದನ್ನು ಮಾಡ್ತಾಯಿದ್ದಾರೆ ಇವತ್ತು ನಮ್ಮ ಮನೆಯಲ್ಲಿ. ಬನ್ನಿ ಹೇಗೆ ಮಾಡ್ತಾರೆ, ಏನೇನು ಹಾಕ್ಬೇಕು, ಅದಕ್ಕೆ ಎಷ್ಟೆಷ್ಟು ಹಾಕಬೇಕು ಅಂತೆಲ್ಲ ಹೇಳ್ತೀವಿ. ಸೊ ಇವತ್ತಿನ ವ್ಲಾಗಲ್ಲಿ ನಾವು ತೋರಿಸ್ತಾ ಇರೋದು ನಿಮಗೆ ಮಸಾಲೆ ಕಾಳು ಹಪ್ಪಳ. ಓಕೆ, ಬನ್ನಿ ನೋಡೋಣ. ಹೊಸವು ನೆನ್ನೆ ತಂದಿರೋದು, ಅದಕ್ಕೆ ಪೂಜೆ ಎಲ್ಲ ಮಾಡೋರು ನೋಡಿ, ನೆನ್ನೆ ಬಂದಿರೋದು ಇದು ಹೋರಿಗಳು. ಸೊ ಇದರ ಬೆಲೆ ಯಾರಾದರೂ ಹೇಳೋಕ್ಕಾದರೆ ಹೇಳಿ, ಎರಡು ವರ್ಷ ಕರ ಇವು ಎಷ್ಟಿರ್ಬೋದು ಅಂತ ಸುಮ್ಮನೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಓಕೆ, ಸೊ ನೋಡೋಣ ಬನ್ನಿ. ಮಿಕ್ಸ್ ಮಾಡ್ತಾವ್ರೆ, ಆಗೈತೆ. ಇದು ನಮ್ಮದೇ ರಥ. ಯಾರಿಗಾದ್ರೂ ಬೇಕು ಅಂದರೆ ನೋಡಿ ಈ ನಂಬರ್ಗೆ ಕಾಲ್ ಮಾಡಿ. ಹಾಂ ನೋಡಿ ಇಲ್ಲಿ ರತ್ನಮ್ಮ ಮತ್ತು ಹೊನ್ನಮ್ಮ ಎಕ್ಸ್ಪರ್ಟ್ಸು ಹಪ್ಪಳ ಮಾಡೋರು, ಕಾಳು ಹಪ್ಪಳ. ಸೊ ಇಬ್ಬರದು ಜೀರಿಗೆ ಪುಡಿ,
ಜೀರಿಗೆ.
ಹಾಕ್ಬಿಡತ್ತಾಗೆಲ್ಲ. ಮೆಣಸಿನ ಪೌಡ್ರು, ಮೆಣಸಿನ್ಕಾಯಿ ಪೌಡ್ರು,
ಮೆಣಸಿನ್ಕಾಯಿ ಪೌಡ್ರು, ಈ ಅಡಿಲಿರೋದು ಬಂದು ಕಾಳಿನ ಪುಡಿ, ಇದು
ಕಾಳಿನ ಪುಡಿ,
ಹುಳ್ಳಿಕಾಳು, ಹಸಿಮೆಕಾಳು,
ಹುಳ್ಳಿಕಾಳು, ಅಲಸಂಡೆ ಕಾಳು.
ಹೆಸ್ರು ಕಾಳು ಅಲ್ಲ ಉದ್ದಿನ ಕಾಳು.
ಆಯ್ತು ಖಾರ ಖಾರ ಸುಮ್ಮನೆ
ಏ ಹಾಕು ಹಾಕು.
ಹಾಕ್ರಿ ಹಾಕ್ರಿ
ಏ ಖಾರ ಇಲ್ವೋ ಸುಮ್ಮನೆ ಹಾಕು.
ಏ ಖಾರ ಇಲ್ವ ಕಣ.
ಹಾಕ್ರಿ.
ಹಾ ಹಾ
ಹ್ಞೂ ಎಲ್ಲ ಸಪ್ಪೆ ಮಾಡಿ ಇಕ್ತಾರೆ.
ಹ್ಞೂ ಅದೇ
ಮೆಣಸು ಪೌಡ್ರು,
ಸಾಕು ಮೆಣಸು
ಮೆಣಸು ಹಸಿದು ಹಾಕು,
ಮೆಣಸಿನ ಪೌಡ್ರು,
ಉಪ್ಪು.
ಉಪ್ಪು ಹಾಕ್ತವ್ರೆ ರುಚಿಗೆ ತಕ್ಕಷ್ಟು ಉಪ್ಪು.
ನೋಡು ಹುಳಿ
ಹ್ಞೂ
ಅಡುಗೆ ಸೋಡಾ ಹಾಕ್ತವ್ರೆ ನೋಡಿ, ಉಯ್ದ್ರು ಐದು ರೂಪಾಯಿ ಅಡುಗೆ ಸೋಡಾ ಅದು.
ಕುಟ್ಕೊಂಬೇಡ.
ಇದೇನೋ ಹೊಸ ಥರದ್ದು ನಾನು ಫಸ್ಟ್ ಟೈಮ್ ಕೇಳ್ತಾ ಇರೋದು, ಹಪ್ಳದ ಖಾರ ಅಂತೆ.
ಹ್ಞೂ ಹಪ್ಪಳದ ಖಾರ.
ಉಪ್ಪು ಎಣ್ಣೆ ಇದು ಕೊತ್ತಂಬರಿ. ಹಾಂ ಸಾಕು.
ಹೆಂಗೈತೆ ಇದು ಟೇಸ್ಟು?
ಲವ್ ಕರ್ಬೇ ಸೊಪ್ಪು,
ಹ್ಞೂ ಖಾರನೇ ನೋಡಿ ಇದು. ಏನು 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 ಮಸಾಲೆ ಇದು?
ಕರ್ಬೇ ಸೊಪ್ಪು.
ಬರೀ ಕರ್ಬೇವಿನ ಸೊಪ್ಪು. ಮಜ್ಜಿಗೆ ನೋಡ್ರಿ, ಮಜ್ಜಿಗೆ ಇದು.
ನೀರು ನೀರು
ನೋಡಿ, ಅದೆಲ್ಲ ಹಾಕೊಂಡು ಈ ತರ ಚೆನ್ನಾಗಿ ಕಲ್ಸ್ಕೋಬೇಕು.
ಫುಲ್ಲು
ಫುಲ್ಲು ಒಂದು ಸಾಫ್ಟ್ ಪೇಸ್ಟ್ ಆಗೋ ತರ ಕಲ್ಸ್ಕೋಬೇಕು.
ಸ್ವಲ್ಪ
ಹ್ಞೂ,
ಚಪಾತಿ ಹಿಟ್ಟು ಕಲ್ಸ್ಕೊತೀವಲ್ಲ ಹಂಗೆ.
ಕಲಸಿ
ಆಮೇಲೆ ಅದಕ್ಕೂ ಅಷ್ಟೇ ಹಾಕೊಂಡು ಉಪ್ಪು ಖಾರ ನೋಡ್ಕೊಂಡು
ಎರಡು ಅವರ್ ಮೂರು ಅವರ್ ಇಟ್ಟು
ಚೆನ್ನಾಗಿ ಇಟ್ಟು ಎಣ್ಣೆ ಹಾಕಿ
ನಾದಬೇಕು. ರಾತ್ರಿ ಕಲ್ಸೋಣ
ನೋಡಿ, ಇವರೆಲ್ಲ ಹಪ್ಳ ಕಳಿಸ್ತಾ ಇದ್ರೆ ಇಲ್ಲೊಬ್ರು ನೋಡ್ರಿ.
ಕಾಳ ಎಲ್ಲಾದ್ರೂ ಕಾಳು ಅಲ್ಲಾಡ್ತಾರೆ.
ಇಲ್ಲಿವಾ
ಕಡಲೆ ಗಿಡಗಳು ತಾಳು ಹಾಕು. ಯಾಕೆ
ಏನಪ್ಪ ಅದು?
ಒಂದು ಹೂವು ತೊಗರಿ ಕಾಳು
ಅಪ್ಪ ಅಪ್ಪ ಹಪ್ಳ
ಏನದು?
ಎಲ್ಲ ಮುಗ್ದೋಗ್ಬಿಡೋದು ಅಲ್ಲೇ.
ಹಪ್ಳ
ಹ್ಞೂ, ತೊಗರಿದ ಗರಿ ಕೆಲ ಮುಗ್ಗಾಬಿಡ್ದಲ್ಲ.
ನೋಡಿ, ಆಗ್ತೈತೆ, ಕಳಿಸ್ತಾವ್ರೆ. ಬಂದಿದ್ದೀನಿ,
ನೋಡಪ್ಪ,
ಕರೆಕ್ಟಾಗಿ ಮಾಡಿಲ್ಲ ಅಂದ್ರೆ ಅಷ್ಟೇ.
ಇನ್ನೊಂದು ಅದ್ರ ತಂಬ
ಹ್ಮ್, ಕರೆಕ್ಟ್ ಆಗೈತೆ
ಏ ಹಬ್ಬಕ್ಕ
ನೋಡಿ. ಈಗ ಮಿಕ್ಸ್ ಮಾಡಿ ಮುದ್ದಿ ಆಗೈತೆ ಹಪ್ಪಳನ. ನೆಕ್ಸ್ಟ್ ಇದನ್ನ ಎಷ್ಟು ಅವರ್ ಇಡ್ಬೇಕು?
ಮಾಡಿ ನಿಂಗೆ
ಒಂದು ಎರಡು ಅವರ್ ಇತ್ತು ಕಣ.
ಎರಡು ಅವರ್ ಅದನ್ನ ಮ್ಯಾರಿನೇಟ್ ಆಗಕ್ ಬಿಡ್ಬೇಕು ನೆನೆಯಕ್ಕೆ.
ತಾತನಿಗೆ
ಸೊ ಎರಡು ಅವರ್ ಆದ್ಮೇಲೆ ಹಪ್ಪಳ ಒತ್ತೋದು.
ಹಾಂ, ಉಳ್ಳಿ ಒತ್ತೆ ಉಪ್ಪು ಖಾರ ಕಮ್ಮಿಗೆ.
ಸೊ ಬನ್ನಿ, ಎರಡು ಅವರ್ ಆಗೈತೆ. ಎರಡು ಅವರ್ ಆದ್ಮೇಲೆ ಹಿಟ್ಟು ನೋಡಿ, ಎಲ್ಲ ಹಿಟ್ಟು ಕಲಸಿ ಎರಡು ಅವರ್ ಆದ್ಮೇಲೆ ಈ ತರ ಐತೆ.
ಇಷ್ಟೆಲ್ಲ ಸಾವಿರ ಹಪ್ಪಳ ಐತೆ, ಆಗಲ್ವಾ?
ಹಾ, ಸಾವಿರ ಆಯ್ತವಾ
ಆಗ್ಬೇಕು. ಗೊತ್ತಾ?
ನೋಡಿ. ಇನ್ನೊಬ್ರು ಹಪ್ಪಳ ಮಾಸ್ಟರ್ ಬಂದ್ರು ಈಗ.
ಯಪ್ಪ, ಏನಪ್ಪ, ಯಪ್ಪ, ಯಪ್ಪ.
ನೋಡಿ, ಈ ತರ ಇರೋ ಹಿಟ್ಟನ್ನ ತಗೊಂಡು ಈ ತರ ಬಿತ್ಕೋಬೇಕು. ಆಮೇಲೆ ಸಣ್ಣ ಸಣ್ಣ ಉಂಡೆ ಮಾಡ್ಕೊಂಡು ಹಪ್ಪಳನ ಈ ರೋಟಿ ಮೇಕರಲ್ಲಿ ಒತ್ತಬೇಕು. ಬೇಯಿಸ್ಬಾರ್ದು, ಒತ್ತಬೇಕಷ್ಟೇ. ಆಮೇಲೆ ಒಣಗಿಸ್ಬೇಕು.
Thanks
ಚಾಪೆ ಸಣ್ಣ ಬಾ, ನಾವು ಹಿಡ್ಕೊ ಹಿಡ್ಕೊ. ಸೊ ನೋಡಿ ಮೇಲ್ಗಡೆ ಹಪ್ಪಳ ಒತ್ತವ್ರೆ. ಸೊ ಅಮ್ಮ ಮಗ ಅವ್ರಿಗೆ ನೀರು ತಟ್ಟೆ ಏನೋ ತಗೊಂಡು ಹೋಯ್ತಾವ್ರೆ. ತಗೊಂಬನ್ನಿ ಸರ್,
ಮೇಲೆ
ಬನ್ನಿ.
ಮಾಡಿ ಕೆಲಸ ಮಾಡಿ.
ಆಯ್ತು.
ಆಮೇಲೆ
ನೋಡಿ ಈಗ ಮುದ್ದೆ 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 ಈ ತರ ಮಾಡಿದ್ಮೇಲೆ ಆ ತರ ಆದ್ಮೇಲೆ ಅದನ್ನ ತಗೊಂಡು ಈ ತರ ಸಣ್ಣ ಬಾಲ್ಸ್. ಸೊ ಇದು ಹಿಂಗೆ ಈಗ ಮೊದಲನೇದು ನೋಡಿ, ಇದೇ ಬಾಲ್
ಬಟ್ಟೆ ಮೇಲೆ ಹೋಗಿ ಕುತ್ಕೊಳ್ಳೋದು. ಈಗ ಬಟ್ಟೆ ಮೇಲೆ ಹೋಗಿ ಕುತ್ಕೊಳ್ಳೋದು.
ಈ ತರ ಇದೆ.
ನಾವು ನೋಡಲ್ಲ.
ಸೊ ನೋಡಿ ಅಜ್ಜಿ ಮೊಮ್ಮಗ ಹಪ್ಪಳ ಹಾಕಕ್ಕೆ ರೆಡಿ ಮಾಡ್ತಾವ್ರೆ. ಅವ್ರ ಅಜ್ಜಿ ರೆಡಿ ಮಾಡ್ತಾ ಇದ್ರೆ ಇವನೇನ್ ಮಾಡ್ತಾನೆ ನೋಡಿ. ಮಾಡ ಮಾಡ ಸರಿ ಮಾಡು, ಪಲ್ಟಿ ಮಾಡು, ಸರಿ ಮಾಡ್ಬಿಟ್ಟ ಅವ್ರ ಅಜ್ಜಿ ಜೊತೆ.
ಪಲ್ಟಿ ಪಲ್ಟಿ ಪಲ್ಟಿ.
ಹಾ
ಹಂಗೆ ಹಂಗೆ.
ಸಾಕು ಸಾಕು. ಸೊ ಈಗ ಮೊದಲ ಹಪ್ಪಳ ಒತ್ತುತ್ತಾರೆ.
ಒಂದು ಒಂದು
ಬರಪ್ಪ ಒತ್ತು ಬರ ಇಲ್ಲಿ ಗುಡ್ಡ ಒತ್ತು ಬಾ.
ಬೇಟಪ್ಪ ಚೆನ್ನಾಗಿ ನಾದ್ತೀನಿ.
ಹಾ ಒತ್ತ ಅಮ್ಕೋ.
ಬೇಡ ಹಂಗೆ ರೀ, ತೊಳಿತಾ ಇರ್ತೀಯ.
ಹಂಗಲ್ಲ, ಈಗ ನೀನ್ ಮಾಡ್ಕೋ.
ಅಲ್ಲಿ ಉಂಡೆ ಮಾಡಕ್ ಬೇಕೇ ಬೇಕು.
ಅಷ್ಟೇ ಅಷ್ಟೇ ಅಷ್ಟೇ,
ಸಾಕಿರು.
ತೆಳಗಾಗ್ಬಿಡ್ತದ ಕಣವ.
ಜಾಸ್ತಿ
ಹಾ ಮೂರ್ ಜನ ಸೇರಿದ್ರು ಒಂದ್ ಹಪ್ಪಳ ಒತ್ತಕ್ಕೀಗ. ಮೊದಲನೇದ ಟ್ರಾನ್ಸ್ಪರೆಂಟ್ ಬರಲ್ಲ ಅಷ್ಟೆಲ್ಲ ಒತ್ತಿದ್ರೆ.
ಬರಲ್ಲ ಅದು. ಕೈ ಅಪ್ಪು.
ಏ ಏನಾಗಿಲ್ಲ ನೋಡಿ. ಮೊದಲ ಹಪ್ಪಳ ದೇವರಿಗೆ, ಎರಡನೇ ಹಪ್ಪಳ ದಿಂಡ್ರಿಗೆ. ಅಲ್ಲಿ ಒತ್ತ ಓ ಮೂರಕ್ಕೆ ಮುಕ್ತಾಯ ಆಗಿದೆ ಆಲ್ರೆಡಿ. ಈಗ ನಾಲ್ಕನೇದು ನಮಗೆ ಅಂತ ಬರುತ್ತೆ. ಈಗ ನಮಗ್ ಬೇಡ ಅಲ್ಲ ಮಗ್ನೆ. ಓ ಉಂಡೆ ಮಾಸ್ಟರ್ ಇವ್ರು ನೋಡಿ. ಹಪ್ಪಳ ಮಿದಿಯೋದ್ನ ಉಂಡೆ ರೆಡಿ ಮಾಡಕ್ಕೆ ಇಬ್ರು, ಹಪ್ಪಳ ಉಂಡೆ ಹಾಕಕ್ಕೆ ಒಬ್ರು, ಒತ್ತಕ್ಕೆ ಒಬ್ರು,
ಇನ್ನ ನಾದ್ಬೇಕೇನ ಕಣೆ.
ಇನ್ನೊಂದ್ಸತಿ ಉಂಡೆ ಮಾಡಕ್ ಒಬ್ರು, ಇನ್ನೊಂದ್ಸತಿ ಉಂಡೆ ಮಾಡಕ್ ಒಬ್ರು.
ಆರಾಕಕ್ಕೆ ಒಬ್ರು. ಹಾ
ಆಹಾ, ಸಣ್ಣ ತಲ್ಗರಿ ಬಿಡ, ಒಂದ್ ಸ್ವಲ್ಪ ಮಂದಿ ಕರಿಯಮ್ಮ ನೋಡೋಣ.
ಹ್ಮ್ ಸಾಕು.
ಈಗ ಎಷ್ಟು?
ಬಸ
ಬರ್ತದೆ ಈಗ ಎಣ್ಣೆ ಹಾಕಿದ್ರೆ ಬರ್ತದೆ.
ಅಪ್ಪು, ನಿನ್ ಕೈ ಹುಷಾರ್ ಚಿನ್ನ.
ಅವನ್ ಎಣ್ಣೆ ಹಾಕಿದ್ರೆ ಬರ್ತದೆ,
ಹಾ
ಹುಷಾರ್.
ಎಣ್ಣೆ ಹಾಕೋಬೇಕು.
ಹೇಳ್ತೀನಿ ಬರ್ರಿ.
ಬರ್ತದೆ ಬರ್ತದೆ.
ಇತ್ತಿನ ಮಾಡ್ತೀನಿ.
ಹಾ ನೋಡಿ
ಇವತ್ತು ಬಂದ್ರೆ ಅದನ್ನ ಸರಿ.
ಮೊದಲ ಹಪ್ಪಳ ನೀಟಾಗಿ ಬಂದಿರೋದು.
ಸೊ ಈಗ ನೀಟಾಗಿ ಬಂದ್ಮೇಲೆ ಎಲ್ಲನೂ ಒತ್ತಿ ಒಣಗಾಕ್ತಾರೆ ಮೇಡಮು. ಸೊ ಇದು ಆಲ್ರೆಡಿ ಆಲ್ಮೋಸ್ಟ್ ಒಂದು ಹಾಫ್ ಆನ್ ಅವರ್ ಆಗಿದೆ ಒಣಗಾಕಿ. ಹಾ ಸೊ ನೋಡಿ, ಅದನ್ನ ಈಗ ಒಂದ್ ಸೈಡ್ ಇದ್ದಿದ್ದ ಇನ್ನೊಂದ್ ಸೈಡ್ ಒಣಗಾಕ್ತವ್ರೆ. ಸೊ ಇದು ಒಂದ್ ಚಾಪೆ, ಇನ್ನೊಂದ್ ಚಾಪೆ ಅಲ್ಲಿ ಹಿಂದಗಡೆ ಇನ್ನೂ ಒತ್ತುತ್ತಾ ಇದ್ದಾರೆ.
ನೋಡಿ, ಇದು ಈ ಥರ ಪ್ರತಿಯೊಂದನ್ನು ಒನ್ ಬೈ ಒನ್ನು ಒಣಗಾಕ್ಬೇಕು. ಕೈಲಿ ಹಿಡ್ಕೊಂಡ್ರೆ ನೋಡಿ ಇದು ಇನ್ನು ಸಾಫ್ಟ್ ಇದೆ, ಇನ್ನು ಸ್ವಲ್ಪ ಡ್ರೈ ಆಗಬೇಕು, ಒಣಗಬೇಕಿದು. ಒಣಗಿದ್ಮೇಲೆ ಇನ್ನು ಗಟ್ಟಿ ಆಗುತ್ತೆ. ಒಂದು ಅರ್ಧನಾದ್ರೂ ಹಂಗೆ ತಿನ್ಬೋದು. ಆಮೇಲೆ ಎಣ್ಣೆಗೆ ಹಾಕೊಂಡು ತಿಂದ್ರೆ ಇನ್ನೂ ಚೆನ್ನಾಗಿರುತ್ತೆ, ಸುಟ್ಕೊಂಡು ತಿಂದ್ರು ಚೆನ್ನಾಗಿರುತ್ತೆ. ಬನ್ನಿ ಈ ಕಡೆ ನೋಡಿ, ಇದು ಇನ್ನೂ ಅರ್ಧ, ಇನ್ನೂ ಸ್ವಲ್ಪ ಇದೆ. ಸೊ ಟೋಟಲ್ ಹಪ್ಪಳ ಬಂದು ಒಂದು ಅರೌಂಡ್ ಆರುನೂರಿಂದ ಏಳ್ನೂರು ಹಪ್ಪಳ ಆಗ್ತಾ ಇದೆ ಅಷ್ಟೇ, ಐದು ಕೆ ಜಿ ಹಿಟ್ಟು. ನೋಡಿದ್ರಲ್ಲ. ಸೊ ಇದು ಮಸಾಲೆ ಕಾಳು ಹಪ್ಪಳ ಮಾಡುವ ವಿಧಾನ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡ್ತಾಯಿರಿ. ನೋಡಿ, ನಮ್ಮ ತೋಟಕ್ಕೆ ಒಬ್ಬ ಹನುಮಣ್ಣನ ಕರ್ಸಿದೀವಿ, ನಾವೇನು ಕರ್ಸಿಲ್ಲ, ಅದಾಗ ಅದೇ ಬಂದಿರೋದು. ಸೊ ನಾವು ಹಪ್ಪಳ ಮಾಡ್ಬೇಕಾದ್ರೆ ನಮ್ಮ ಹನುಮಂತಣ್ಣ ನೋಡ್ಕೊಂಡು ನಿಂತಿದ್ದ, ಒಂದು ಬಾಳೆಹಣ್ಣು ಕೊಟ್ಟು ತಿಂತಾವನ್ ನೋಡಿ. ಸೊ ಇಲ್ಲಿಗೆ ನಮ್ಮ ವಿಡಿಯೋ ಮುಗಿದಿದೆ. ಯಾರ್ಯಾರು ನಮ್ಮ ವಿಡಿಯೋ ನೋಡಿ ಲೈಕ್ ಶೇರ್ ಮಾಡಿದ್ರೆ ಎಲ್ಲರಿಗೂ thank you. ನೋಡಿ ಸಬ್ಸ್ಕ್ರೈಬ್ ಮಾಡ್ತಾರೆ. ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ.